ಮಗಳ ವಯಸ್ಸಿನ ಅಪ್ರಾಪ್ತೆಗೆ laingika kirukula ನೀಡಿದ ಮುಸ್ಲಿಂ ಮೌಲ್ವಿ. ಬೆಂಗಳೂರು ಮಂಗಳೂರು ಬಸ್ನಲ್ಲಿ ನಡೆದಂತಹ ಹೇಯ ಕೃತ್ಯ ಇದು. ಬೆಂಗಳೂರಿನಿಂದ ಮಂಗಳೂರಿಗೆ ಬರ್ತಾ ಇದ್ದಂತಹ KSRTC ಬಸ್ನಲ್ಲಿ ಘಟನೆ ನಡೆದಿದೆ. ಬಸ್ನಲ್ಲಿ ನಿಂತಿದ್ದ ಬಾಲಕಿಯನ್ನ ತನ್ನ ಪಕ್ಕ ಕುತ್ಕೊಳ್ಳಿಸಿದ್ದಾನೆ ಮೌಲ್ವಿ. ಬಳಿಕ ಬಾಲಕಿಯ ಮೈಮುಟ್ಟಿ ಮುಸ್ಲಿಂ ಮೌಲ್ವಿನಿಂದ ಅನುಚಿತ ವರ್ತನೆ ನಡೆದಿದೆ. ಇದನ್ನು ಗಮನಿಸ್ತಾ ಇದ್ದಂತಹ ಪ್ರಯಾಣಿಕನಿಂದ ಬಾಲಕಿಯ ತಾಯಿಗೆ ಮಾಹಿತಿಯನ್ನು ರವಾನೆ ಮಾಡಲಾಗಿದೆ. ತದ ಬಳಿಕ ಉಸ್ತಾದ್ನ ಕೋಳಪಟ್ಟಿ ಹಿಡಿದು ತಾಯಿಯಿಂದ ಮೌಲಿಗೆ ಗೂಸವನ್ನು ನೀಡಿದ್ದಾರೆ. ಸಹ ಪ್ರಯಾಣಿಕರಿಂದಲೂ ಮೌಲ್ವಿಗೆ ಬಿಸಿ ಬಿಸಿ ಕಜ್ಜಾಯ ಸಿಕ್ಕಿದೆ. ಮೌಲಿ ಬೆಂಬಲಕ್ಕೆ ನಿಂತ ವ್ಯಕ್ತಿಗೂ ಥಳಿಸಿದ ಪ್ರಯಾಣಿಕರು. ಅಪ್ರಾಪ್ತೆಗೆ laingika kirukula ನೀಡಿದ ಆರೋಪ ಇದೀಗ ಒಬ್ಬ ಮುಸ್ಲಿಂ ಮೌಲ್ವಿಯ ಮೇಲೆ ಇದೆ. ಬೆಂಗಳೂರಿನಿಂದ ಮಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ನಲ್ಲಿ ನಡೆದಿದೆ ಹೇಯ ಕೃತ್ಯ. ಬೆಂಗಳೂರಿನಿಂದ ಮಂಗಳೂರಿಗೆ ಬರ್ತಾ ಇದ್ದಂತಹ ಬಸ್ನಲ್ಲಿ ಮೌಲಿ ಇದ್ದ. ರಶ್ ಇದ್ದಿದ್ದರಿಂದ ಈ ಬಾಲಕಿ ಏನ್ ಮಾಡಿದಾಳೆ, ನಿಂತ್ಕೊಂಡಿದ್ಲು ಬಸ್ಸಲ್ಲಿ. ಆದ್ರೆ ಈ ಮೌಲಿ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಈ ಬಾಲಕಿಯನ್ನ ಬಾ ಅಮ್ಮ ಇಲ್ಲಿ ಪಕ್ಕ ಕೂತ್ಕೋ ಅಂತ ಹೇಳಿದ್ದಾನೆ. ಆದ್ರೆ ಬಾಲಕಿ ಮುಸ್ಲಿಂ ಗುರುಗಳು ಒಳ್ಳೆಯವರಿರ್ತಾರೆ ಅಂತ ನಂಬ್ಕೊಂಡು ಅಲ್ಲಿ ಪಕ್ಕದಲ್ಲಿ ಕೂತ್ಕೊಂಡಿದ್ದಾಳೆ. ಆ ಸಂದರ್ಭದಲ್ಲಿ ಮೌಲ್ವಿ ಏನ್ ಮಾಡಿದ್ದಾನೆ ಅಂತ ಹೇಳಿದ್ರೆ, ಈ ಯುವತಿ ಜೊತೆ ಅನುಚಿತ ವರ್ತನೆ ಮಾಡಿದ್ದಾನೆ. ಆಕೆ ಮೈ ಮುಟ್ಟಿದ್ದಾನೆ, ಸ್ವಲ್ಪ ಬೇಡದ ಕೆಲಸಗಳನ್ನ ಮಾಡಿದ್ದಾನೆ. ಈ ಸಂದರ್ಭದಲ್ಲಿ ಇದನ್ನ ಗಮನಿಸ್ತಾ ಇದ್ದ ಒಬ್ಬ ಪ್ರಯಾಣಿಕ ಕೂಡಲೇ ಆಕೆಯ ತಾಯಿಗೆ, ಅಪ್ರಾಪ್ತೆಯ ತಾಯಿಗೆ ಮಾಹಿತಿಯನ್ನು ರವಾನಿಸಿದ್ದಾರೆ. ಮಾಹಿತಿ ತಿಳಿದ ತಕ್ಷಣನೇ ಅಲ್ಲಿದ್ದಂತಹ ಬೇರೆ ಸೀಟ್ನಲ್ಲಿ ಕೂತ್ಕೊಂಡಿದ್ರು ಆ ತಾಯಿ. ತಕ್ಷಣ ಮೌಲಿ ಹತ್ರ ಬಂದು ಈ ರೀತಿ ಪ್ರಶ್ನೆ ಮಾಡಿದ್ದಾರೆ, ನೀವೇನ್ ಮಾಡಿದ್ರಿ ಅನ್ನುವಂಥದ್ದನ್ನ. ಆ ಸಂದರ್ಭದಲ್ಲಿ ಬಾಲಕಿ ಹತ್ರ ಕೇಳಿದ್ರು. ಆತ ಹೇಳ್ದ ಮೊದಲಿಗೆ ನಾನೇನ್ ಮಾಡ್ಲಿಲ್ಲ, ಆ ಥರ ಈ ಥರ ಅಂತ ಹೇಳ್ದ. ಆದ್ರೆ ಬಾಲಕಿ ಹತ್ರ ಕೇಳಿದಾಗ ಬಾಲಕಿ ಹೇಳಿದ್ಲು ಈ ಥರ ಈ ಥರ ಅನುಚಿತ ವರ್ತನೆ ಮಾಡಿದ್ದಾರೆ ಅಂತ. ಸೊ ಈ ಸಂದರ್ಭದಲ್ಲಿ ತಾಯಿಗೆ ಸಿಟ್ಟು ನೆತ್ತಿಗೇರಿತ್ತು. ಮೌಲ್ವಿಗೆ ಎರಡೆಟ್ಟು ಹೊಡೆದಿದ್ದಾರೆ. ಆ ಸಂದರ್ಭದಲ್ಲಿ ಪ್ರಯಾಣಿಕರು ಕೂಡ ಇದ್ರು. ಪ್ರಯಾಣಿಕರು ಕೂಡ ಮೌಲ್ವಿಯನ್ನ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಈ ರೀತಿ ಮಾಡ್ತೀಯಲ್ವಾ, ನೀವೊಬ್ಬ ಗುರುಗಳಾಗಿದೀಯಾ, ಅದರ ಜೊತೆಗೆ ಒಳ್ಳೆಯ ಗುಣಗಳನ್ನು ನಿನ್ನ ಹತ್ರ ಇರಬೇಕಿತ್ತು, ಆದ್ರೆ ನೀನು ಈ ರೀತಿಯಾದಂತಹ ಕೆಟ್ಟ ವರ್ತನೆ ಮಾಡಿದೆ, ಅದು ಕೂಡ ಅಪ್ರಾಪ್ತ ಬಾಲಕಿ ಜೊತೆ ಈ ರೀತಿಯಾಗಿ ವರ್ತನೆ ಮಾಡಿದೆ ಅನ್ನುವಂಥ ಒಂದು ಆರೋಪವನ್ನು ಹೇಳಿ ಆತನಿಗೆ ಎರಡೇಟು ಕೊಟ್ಟಿದ್ದಾರೆ. ಹಾಗೆ ಈ ಸಂದರ್ಭದಲ್ಲಿ ಒಬ್ಬ ವ್ಯಕ್ತಿ ಏನ್ ಮಾಡಿದಾನೆ ಅಂತ ಹೇಳಿದ್ರೆ, ಮೌಲ್ಯ ಬೆಂಬಲಕ್ಕೆ ನಿಂತಿದ್ದಾನೆ. ಈ ರೀತಿ ಬೆಂಬಲಕ್ಕೆ ನಿಂತಹ ಸಂದರ್ಭದಲ್ಲಿ ಆತನಿಗೂ ಕೂಡ ಏಟನ್ನು ಕೊಟ್ಟಿದ್ದಾರೆ ಪ್ರಯಾಣಿಕರು. ತದನಂತರ ಏನಾಗಿದೆ ಅಂತ ಹೇಳಿದ್ರೆ, ಈ ಬಗ್ಗೆ ಪೊಲೀಸ್ ಠಾಣೆಗೆ ದೂರು ನೀಡಲಿಕ್ಕೆ ಬಸ್ ಹೊರಟಿರುವಂಥದ್ದು. ಈ ಯಾರೇ ಆಗಲಿ ಈ ರೀತಿಯಾದಂತಹ ಅನುಚಿತ ವರ್ತನೆ ಮಾಡಲೇಬಾರ್ದು. ಯಾಕೆಂತ ಹೇಳಿದ್ರೆ ಬಸ್ನಲ್ಲಿ ಚಿಕ್ಕ ಮಕ್ಕಳನ್ನ ಈ ರೀತಿಯಾಗಿ ಮೈ ಕೈ ಮುಟ್ಟುವಂಥ ಕೆಲಸಗಳನ್ನು ಮಾಡೋದು ನಿಜವಾಗ್ಲೂ ತಪ್ಪು. ಮೌಲ್ವಿ ಅಂತ ಆಗಲಿ, ಇದು ಯಾವುದೇ ಸಮುದಾಯಕ್ಕೆ ಸಂಬಂಧಪಟ್ಟದ್ದಲ್ಲ. ಈ ರೀತಿಯಾಗಿ ಮಾಡೋದೇ ತಪ್ಪು ಅನ್ನುವಂಥದ್ದು ಒಂದು ಕಳಕಳಿಯಾಗಿದೆ.
ಆದ್ರೂ ಹೆಂಗ್ ಬರುತ್ತೆ ನಿನ್ಗೆ? ಮನುಷ್ಯ ಅಲ್ವಾ ನೀನು? ಅಲ್ಲ, ಮನುಷ್ಯತ್ವ ಹುಟ್ಟಿಲ್ವಾ ನೀನು? ಮನುಷ್ಯತ್ವ ಇಲ್ವಾ ನಿನಗೆ? ನಿಮ್ ಇಲ್ಲೇ ಬಿಡಲ್ವಲ್ಲ ನೀವು ಎಲ್ಲೋದ್ರು.
ಬೇವರ್ಸಿಗಳ. ಹಾ? ಅಲ್ಲ, ನಿನ್ ವಯಸ್ಸಿನ ಬೆಲೆ ಬೇಡವಾ? ಏನ್ ಸಮಾಧಾನ ಮಾಡ್ತಾರೆ ಇವ್ರು ಹುಡುಗರು? ಏಯ್, ಇಲ್ಲ, ಇವ್ರು ಹುಡುಗರು, ಇವ್ರು ಮಾಡ್ಬೇಕು. ನಿನ್ ವಯಸ್ಸೇನು? ನಿನ್ ವಯಸ್ಸೇನು? ಏನ್ ಪ್ಲೀಸು ಪ್ಲೀಸು? ಹೆಣ್ಮಕ್ಳ ಕೈಲಿ ಎಲ್ಲೇ ಆಗ್ಲಿ ಹೋಗ್ಬೇಡ ಹಂಗೆ. ಈ ಅಮ್ಮ ಬಿಡಲ್ಲ ಅವ್ರು. ಇನ್ನು ಬಾ ನಿನಗೆ ಅಮ್ಮ ಯಾಕ್ ಬಿಡ್ತಾರೆ? ಹಾ, ಅಮ್ಮ ಬಿಡು.
ಮಾಡಿದ್ರೆ ಮಾಡು ನನ್ಗೆ. ಮಾಡ್ಲಾ ಮಾಡ್ಲಾ ನನ್ಗೆ? ಏ, ನನಗ್ ಮಾಡ್ಲಾ? ನನ್ ಮಗ್ಳಿಗೆ ಯಾಕ ಮಾಡ್ದೆ ನೀನು? ಯಾಕ ಮಾಡ್ದೆ ನೀನು? ಯಾಕ್ ಮಾಡ್ದೆ? ಯಾಕ್ ಮಾಡ್ದೆ? ಏನ್ ಪ್ಲೀಸು? ಏನು ಏನ್ ಏನ್ ನೀನ್ ಏನು ಕೆಲಸ ಕೈ ಹಾಕ್ತೆ ನೀನು? ನ್ಯಾ?
ಲೋಪರ್ ನನ್ ಮಕ್ಳ, ನೀವು ಸಾಬ್ರುಗಳಾಗಿ ನೀವು.
ಅಲ್ಲ, ನಿಮ್ಮ ಮನೆಯವರು ಇದ್ದಾರಲ್ಲ ಬೇರೆ?
ನೀವು?
ಒಂದ್ ನಿಮಿಷ, ನಿಮ್ ಬೇರೆ ಮನೆಯವರು ಇದ್ದಾರಲ್ಲ, ಯಾರಿದ್ದಾರೆ ಅಲ್ಲಿ? ಇದಾರೆ ಇದಾರೆ, ಮನೆಯವರು ಇದ್ದಾರೆ, ನಿಮ್ದು ಫ್ಯಾಮಿಲಿ ಇದ್ದಾರೆ ಯಾರ ಹಿಂದ್ಗಡೆ? ಬೇರೆ ಫ್ಯಾಮಿಲಿ ಇದ್ದಾರೆ ಅವ್ರದ್ದು.
ಇಲ್ಲ, ಯಾರಿಲ್ಲ.
ಅಲ್ಲ, ಫ್ಯಾಮಿಲಿ ಇದ್ದಾರೆ.
ಏರ್ಲ ಇಜ್ಜರಿ ಯಾನೆ ಇಪ್ಪುನ ಯಾನೆ ಇಪ್ಪುನ ಯಾನೆ ಇಪ್ಪುನ ಎಂಗ್ಲ ಹಾಸನ ಪೋದು ಪೋದು ಬತ್ಪನಗಳು.
ಏ,
ಗೊತ್ತು, ಎಲ್ಲ ಗೊತ್ತು.
ಇತ್ತ ಎಂಕಲ್ ಇತ್ತ ಕಾಂಡ ಕಾಂಡ ಹಾಸನ ಪೋಯಿನ ಇತ್ತ ಹಾಸನ ಡ್ಯೂಟಿ ಎಂಕಲ ಕೆಲಸ ಮುಗಿದ ಎಂಕಲ್ ಬತ್ತನ ಆತೆ.
ಒಂದ್ ನಿಮಿಷ, ಒಂದ್ ನಿಮಿಷ. ಫಸ್ಟ್ ಯಾರು ಹುಡುಗಿಗೆ ನೀನ್ ಸಿಗ್ನಲ್ ಕೊಟ್ಟದ್ದು ಹೇಳ್ಬೇಕು ನಾನು? ಹೇಳ್ಬೇಕಾ? ಯಾರು ಕೊಟ್ಟಿದ್ದಿ ನೀನ್ ಸಿಗ್ನಲ್? ಮೊದ್ಲು ಸಿಗ್ನಲ್ ಯಾರಿಗೆ ಕೊಟ್ಟಿದ್ದಿ? ಇವ್ರಿಗೆ. ಇವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನ್? ಏನ್ ಇಲ್ಲ ಅಂತ ಹೇಳು. ಅವಳಿಗೆ ಸಿಗ್ನಲ್ ಕೊಡ್ಲಿಲ್ವ ನೀನು? ಏನ್ ಮಾಡ್ಲಿಲ್ವ ನೀನು ಅವಳಿಗೆ ಕೂತ್ಕೊಳ್ಳುವಾಗ?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ ಬೆಳ್ತಂಗಡಿ ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.